ಅತಿಥಿ ಹೊಸೂರು ಕೆರೆಯಲ್ಲಿ ಕೆರೆ ಅಭಿವೃದ್ಧಿ ಮತ್ತು ರಸ್ತೆ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಈ ಕಾಮಗಾರಿನ ಶುರು ಮಾಡೋಕ್ಕೆ ನಮ್ಮ ಎಮ್ ಎಲ್ ಎ ಅವರು ಎಮ್ ಎಲ್ ಸಿ ಅವರು ಬಂದಿರ್ತಾರೆ ಆ ಸಂದರ್ಭದಲ್ಲಿ ಈ ನಮ್ಮ ರಸ್ತೆಗೆ ಅದು ಟೆಂಡರ್ ಕೂಡ ಆಗೋದಿರಲ್ಲ ಆಗಿರಲ್ಲ ವರ್ಕ್ ಅಲಾಟ್ಮೆಂಟ್ ಕೂಡ ಆಗಿರಲಿಲ್ಲ ಅವ್ರು ಬಂದು ರಸ್ತೆನ ಪೂಜೆ ಮಾಡ್ತಾಯಿದ್ರೆ ಯಾಕೆ ಪೂಜೆ ಮಾಡ್ತಾ ಇದ್ದೀರ ಏನಂತ ಕೇಳಿದ್ರೆ ಏಕಾಏಕಿ ಎಲ್ಲರೂ ಯಾರ ನರ್ಸ ನಮ್ಮ ಕೋಲಾರದಿಂದ ಕೋಲಾರದ ತಾಲೂಕು ಅಲ್ದಿರೋರು ಬೇರೆ ತಾಲೂಕಿಂದ ಕರ್ಕೊಂಬಂದು ಇಲ್ಲಿ ಗಲಾಟೆ ಮಾಡ್ಸಕ್ಕೆ ಅಂತ ಎಮ್ ಎಲ್ ಸಿ ರೆಡಿ ಮಾಡ್ಕೊಂಡು ಬಂದಿರ್ತಾರೆ ಅವರು ಪ್ರತಿ ಟೈಮು ಎಲ್ಲ ಟೈಮು ಹೀಗೆ ಮಾಡ್ತಾರೆ ಮತ್ತು ರಸ್ತೆಗೆ ಅಲಾಟ್ಮೆಂಟ್ ವರ್ಕ್ ಅಲಾಟ್ಮೆಂಟ್ ಆಗ್ತಿದ್ದೇನೆ ರಸ್ತೆ ಮಾಡಕ್ಕೆ ಹೋಗ್ತಾ ಇದ್ದಾರೆ ಕೇಳಿದರೆ ಅದಕ್ಕೇನು ಇಲ್ಲ ಆನ್ಸರ್ ಮಾಡೋದಿಲ್ಲ ಕೇಳಕ್ಕೆ ಹೋದ್ರೆ ಆ ಏನು ಒಡ್ಯಕ್ಕೆ ಒಡೆಯಕ್ಕೆ ಬರ್ತಾರೆ ಎಮ್ ಎಲ್ ಸಿ ಅವರು ಒಬ್ಬ ಗುಂಡ ಎಮ್ ಎಲ್ ಸಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಲ್ಲದೆ ಸೀತಿ ನಾನು ಕೇಳ್ತಾ ಇದ್ದೀನಿ ವೇಮ್ಗಳಿಂದ ಸೀತಿಗೆ ಎಂಟು ಕೋಟಿ ರೂಪಾಯಿ ಅಲಾಟ್ ಮಾಡಿದ್ದಾರೆ ಏನೋ ಡಬಲ್ ರೋಡ್ ಅಂತ ಬರೀ ಪುರಳಿದ್ರೆ ಮನೆ ಖಾಲಿ ಮಾಡ್ಸೋಕ್ಕೆ ಎಂಟು ಕೋಟಿ ರೂಪಾಯಿ ಕಾಸ್ ಅಂತ ಕೇಳಿದರೆ ಅದನ್ನೆಲ್ಲ ನಿನ್ಗೆಕೋ ಯಾಕೋ ನೀನೇನು ಮಾಡ್ತೀಯ ನೀವು ಮಾತಾಡ್ತಿದ್ರೆ ನಾವು ಕೆ ಎಚ್ ಮೀನಾಪ್ನವ್ರು ಕೆ ಎಚ್ ಅಂತ ನಾವೇ ರೀ ನಾವು ಕಾಂಗ್ರೆಸ್ಸವ್ರೆ ನಾವು ಕಾಂಗ್ರೆಸ್ಗೆ ಓಟ್ ಮಾಡಿರೋದು ನಾವೆಲ್ಲ ಇಲ್ಲೆಲ್ಲ ಬಂದು ಪ್ರತಿಯೊಂದು ಊರಲ್ಲಿ ಓಡಾಡಿ ಪ್ರತಿಯೊಂದು ಊರಲ್ಲಿ ಓಡಾಡಿದ್ದು ನಾವು ನೀವು ಯಾವತ್ತೂ ದೂರಕ್ಕೆ ಬಂದಿರಲಿಲ್ಲ ಬರೀ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬಂದಿದ್ದೀರಾ ಪ್ರತಿ ಟೈಮಲ್ಲಿ ಹೋಗಿ ಕೇಸ್ ಹಾಸ್ಕೊಂಡಿರೋದು ನಾನು ನಾಲ್ಕು ಕೇಸ್ ಹಾಕ್ಸ್ಕೊಂಡಿದ್ದೀನಿ ಕೆ ಸಿ ವ್ಯಾಲಿ ಕೇಸ್ ಹಾಕ್ಸ್ಕೊಂಡಿದ್ದೀನಿ ಪೆಟ್ರೋಲ್ ಬಂಕ್ ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದೆ ಹೇಳ್ಬಿಟ್ಟು ಪೆಟ್ರೋಲ್ ರೇಟ್ ಜಾಸ್ತಿ ಮಾಡೋದಂತೇಳ್ಬಿಟ್ಟು ಈ ವೇಮ್ಗಲ್ ಬಂಕಲ್ಲಿ ಗಲಾಟೆ ಮಾಡಿದಕ್ಕೆ ಪೆಟ್ರೋಲ್ ಬಂಕ್ ಸ್ಟ್ರೈಕ್ ಮಾಡಿದಕ್ಕೆ ಕೇಸ್ಗೆ ಮೂರ ಕೇಸ್ ಹಾಸ್ಕೊಂಡು ಪ್ರತಿ ತಿಂಗಳಲ್ಲಿ ಮೂರು ದಿನ ಕೇಸ್ಗೆ ಹೋಗ್ತಾರ ನಾನು ನೀವಲ್ಲ ಸ್ವಾಮಿ ಅಲಾಟ್ಮೆಂಟ್ ಆಗಿದ್ದರೆ ಏನು ಅಲಾಟ್ಮೆಂಟ್ ಆಗಿದಾರೆ ಶಾಸಕನ್ ಕೇಳ್ತಾ ಇದ್ದೆ ಶಾಸಕರು ಹೇಳ್ತಾ ಇದ್ರು ಅದನ್ನ ಅದಕ್ಕೆ ತಿಳ್ಸ್ಕೊಳಕ್ ಆಗುದರ ಎಲ್ ಸಿ ಮತ್ತೆ ಅವ್ನ ಪಟಲ ನಾಲ್ಕು ಜನ ಇದ್ದಾರೆ ಅವರು ಗುಂಡ ಹಾಲ್ತಾರೆ ವರ್ತನೆ ಮಾಡ್ತಾ ಏನಾದ್ರು ನಮ್ಮ ಅಲ್ಲ ಪ್ರಯತ್ನ ಮಾಡಿದ್ರು ಸರ್ ಅಲ್ಲಿ ಹೇಳಿದ್ದೀನಿ ಅವಾಗ ನಮ್ಮೂರವ್ರು ಇತ್ತು ನಮ್ಮೂರವರೆಲ್ಲ ಹೊಡೆದು ಅವ್ರನ್ನ ಹೊಡೆದ್ ಕಳ್ಸಿದ್ದಾರೆ ಇದೇ ಮೊನ್ನೆ ಮೂರು ದಿನದಿಂದ ಒಬ್ಬ ಚಂಜಿಮಲ್ಲೇ ಅವನೊಬ್ಬ ರಮೇಶ್ಗಂತಿದ್ದಾನೆ ಅವನಿಂದನೇ ನಮ್ಮೂರು ರಸ್ತೆ ಹಾಳಾಗಿರೋದು ಅವನರ ಕೋಳಿ ಫಾರಮ್ ಮಾಡಿ ನಮ್ಮೂರಲ್ಲಿ ನಮ್ಮೂರು ಮತ್ತು ಸುತ್ತಮುತ್ತಲಿನ ಜನ ಸಾಯಿಸಿಬಿಟ್ಟಿದ್ದಾರೆ ಆ ಕೋಳಿ ಫಾರ್ಮಿಂದ ಆ ಕೋಳಿ ಮೇಲೆ ಬರೋ ಸ್ಮೆಲ್ಲು ಅದರಿಂದ ಮತ್ತು ಆ ಕೋಳಿ ಫಾರ್ಮ್ಗೆ ಹೋಗೋ ಗಾಡಲಿಂದಲೇ ನಮ್ಮೂರು ರಸ್ತೆ ಹಾಳಾಗಿತ್ತು ಅದನ್ನು ನಮ್ಮೂರಲ್ಲಿ ಒಬ್ಬ ಹುಡುಗ ಪ್ರಶ್ನೆ ಮಾಡ್ತಾನೆ ಸರ್ ಈ ಥರ ನಿಮ್ಮ ನಿಮ್ಮಿಂದ ನಮ್ಮ ರಸ್ತೆ ಹಾಳಾಯಿತು ಅಂತ ಅದನ್ನು ಕೇಳಿದ್ದಕ್ಕೆ ರಾತ್ರಿ ಅವತ್ತು ನಾವು ಇಲ್ಲದ ಸಮಯದಲ್ಲಿ ಆ ಸಮಯದಲ್ಲಿ ಹೋಗಿ ಊರಲ್ಲಿ ರಾತ್ರಿ ಹತ್ತು ಹೋಗ್ಬಿಟ್ಟು ಆ ಅವ್ರಗು ನೋಡ್ದು ಬಂದಿದ್ದಾರೆ ಏನು ಗೂಂಡ ಮಾಡ್ತಾ ಇದ್ದಾರಾ ತಾಕಾತ್ ಇದ್ರೆ ಬದ್ರಿ ಚಂದ್ಮೇಲೆ ರಮೇಶ್ ಡೈರೆಕ್ಟರ್ ಬರಬೇಕು ಅವೆಲ್ಲ ಚಿಕ್ಕ ಚಿಕ್ಕ ಮಕ್ಳು ಗೂಂಡಗಳು ಕಳ್ಸೋದಲ್ಲ ಕುಡಿಯಲ್ಲಿ ಸಾಯಂಕಾಲ ಕೂಡ್ಸೋದು ಆ ಗೂಂಡಗಳ ಮನೆ ಕಳಿಸಿ ಗಲಾಟೆ ಮಾಡಿಸೋದು ಸರ್ ಅವ್ರ ಇನ್ನೇನು ಮಾಡೋಕ್ಕಾಗಲ್ಲ ಈಗ ಕೆಲಸ ಅಂತೂ ಏನೂ ಮಾಡಿಲ್ಲ ನನ್ನ ವೇಮ್ಗೆಲ್ಲ ಹೋಬ್ಳಿಯಲ್ಲಿ ಇವರು ಒಂದೇ ಒಂದು ವರ್ಕ್ ವರ್ಕ್ ಅಲಾಟ್ಮೆಂಟ್ ಮಾಡಿ ವರ್ಕ್ ಕಂಪ್ಲೀಟ್ ಮಾಡಿರೋದು ಇದುವರೆಗೂ ಮೂರು ವರ್ಷ ಆಯಿತು ಮೂರು ವರ್ಷದಲ್ಲಿ ಒಂದು ವರ್ಕ್ ಕೂಡ ಅಲಾಟ್ಮೆಂಟ್ ಆಗಿಲ್ಲ ಒಂದು ಕಂಪ್ಲೀಟು ಮಾಡಿಲ್ಲ ಸುಮ್ಮನೆ ಮಾತಾಡ್ತಿದ್ರೆ ನಾವು ಅದು ಮಾಡ್ತೀರಿ ಇದು ಮಾಡ್ತೀರ ಅಂತ ತಿಳ್ಕೊಂಡು ಸುಮ್ಮನೆ ಜನಕ್ಕೆ ಬುಡೇ ಬಿಡ್ತಾ ಇದ್ದಾರೆ ಅಷ್ಟೇ ಅವರು ಇದನ್ನ ರಸ್ತೆ ರಸ್ತೆ ಅಲರ್ಟ್ ಆಗಿದ್ದೆ ಏನಂತ ಕೇಳಿದಕ್ಕೆ ಅದನ್ನ ಒಡೆದು ಗಲಾಟೆ ಈಗ ಮುಂದೆ ಪಕ್ಷದ ಅಧ್ಯಕ್ಷರಿಗೆ ಇದನ್ನ ಮಾಹಿತಿ ನಾನು ತಗೊಂಡು ಪಕ್ಷದ ಅಧ್ಯಕ್ಷರಿಗೆ ನಾನು ಮಾಹಿತಿ ಕೊಡ್ತೀನಿ ಅದ್ರ ಮೇಲೆ ಅವ್ರು ಡಿಸಿಷನ್ ಏನ್ಬೇಕಾದ್ರಲ್ಲಿ ಈ ತರ ಗುಂಡ ವರ್ತನೆ ಮಾಡಿದ್ರೆ ಜನರ ಮುಂದೆ ನಾವು ಎಲೆಕ್ಷನ್ ಅಲ್ಲಿ ಬುದ್ಧಿ ಕಾಂಗ್ರೆಸ್ ನಮ್ಮ ಅಧ್ಯಕ್ಷರು ಯಾರು ಹೇಳಿದ್ರು ನಾವು ಮಾಡಿಸಿದ್ರು ಅಧ್ಯಕ್ಷರು ನಮಗೆ ದೇವನಹಳ್ಳಿ ರಾಜರಾಜೇಶ್ವರಿ ನಗರ ನಂಗೆ ಮಾಡಿದ್ರು ನಾನು ಅಲ್ಲಿ ಹೋಗಿ ಎಲೆಕ್ಷನ್ ಮಾಡಿದ್ದೆ ಅಲ್ಲೇ ಅನ್ನೋ ಕಂಡಿಸ್ತೀನಿ ಸರ್ ಎಮ್ ಎಲ್ ಎ ಅವರು ಎಮ್ ಎಲ್ ಸಿ ಎಮ್ ಎಲ್ ಎರು ಪಾಪ ಅವರು ಪಾಪ ಅವ್ರಿಗೆ ಏನೂ ಗೊತ್ತಿಲ್ಲ ಪಾಪ ಹೇಳ್ತಾ ಇದ್ದಾರೆ ಅವರು ವರ್ಕ್ ಅಲಟ್ಮೆಂಟ್ ಆಗಿದೆ ಹಿಂಗಾಗಿದೆ ಆಗಿದೆ ಹಂಗಂತ ಹೇಳ್ತಾ ಇದ್ದಾರೆ ಅದನ್ನು ತಡ್ಕೊಳೋಕಾಗಿದ್ರೆ ಎಮ್ ಎಲ್ ಸಿ ಏನೋ ದೊಡ್ಡ ಇವನ ಇವರ ನಮ್ಮ ಕೋಲಾರಕ್ಕೆ ಡಾನ್ ಥರ ಪ್ರಯತ್ನ ಮಾಡಕ್ಕೆ ಹೋಗ್ತಾ ಇದ್ದಾರೆ ಸರ್